ಹಲೋ ಫ್ರೆಂಡ್ಸ್, ನಾನಿವತ್ತು ಬೆಳಗಿನ ತಿಂಡಿಗೆ ಹಲಸಿನ ಹಣ್ಣಿನ ಸೊಳೆಯಿಂದ ಮಾಡಿದ ಒಂದು ತಿಂಡಿಯನ್ನು ಮಾಡಬೇಕು ಅಂತಿದ್ದೀನಿ. ಅದಕ್ಕಾಗಿ ನಾನು ರಾತ್ರಿ ನೆನೆಸಿಟ್ಟ ಬೆಳ್ತಿಗೆ ಅಕ್ಕಿ ಮೂರು ಗ್ಲಾಸನ್ನು ತಗೊಂಡಿದ್ದೇನೆ. ಹಾಗೆಯೇ ಹಲಸಿನ ಹಣ್ಣಿನ ಸೊಳೆ ಒಂದು ನಾಲ್ಕು ಹಿಡಿ, ಒಂದು ಕೈಯಲ್ಲಿ ಹಿಡಿಯುವಷ್ಟು ತೊಳೆ ನಾಲ್ಕು ಹಿಡಿಯಷ್ಟು ತಗೊಂಡಿದ್ದೇನೆ. ಹಾಗೆಯೇ ಅರ್ಧ ತೆಂಗಿನಕಾಯಿಯನ್ನು ಈ ಥರ ತುರಿದಿಟ್ಕೊಂಡಿದ್ದೇನೆ. ಮತ್ತು ಅದಕ್ಕೆ ಎರಡು ಏಲಕ್ಕಿಯನ್ನು ಈ ಥರ ಬಿಡಿಸಿಟ್ಕೊಂಡಿದ್ದೇನೆ. ಈಗ ಈ ಹಲಸಿನ ಸೊಳೆ ಮತ್ತು ಅಕ್ಕಿಯನ್ನು ರುಬ್ಬಿಕೊಳ್ತೇನೆ. ಈಗ ಅಕ್ಕಿ ಮತ್ತು ಹಲಸಿನ ಸೊಳೆ ಹಾಕಿ ಈ ಥರ ರುಬ್ಬಿಕೊಂಡು ಬಂದಿದ್ದೇನೆ. ತುಂಬ ನೈಸ್ ಆಗೋದು ಬೇಡ, ಸ್ವಲ್ಪ ತೆರಿ ತೆರಿಯಾಗಿರಲಿ. ಈ ಅಕ್ಕಿ ಈ ಹದಕ್ಕೆ ಬಂದರೆ ಸಾಕು. ಈಗ ಇದಕ್ಕೆ ತೆಂಗಿನ ತುರಿ ತುರಿದಿಟ್ಕೊಂಡದನ್ನು ಹಾಕ್ಕೊಳ್ತೇನೆ. ಈಗ ತೆಂಗಿನ ತುರಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ, ಉಪ್ಪು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಕಲರಿಗೋಸ್ಕರ ಅರಶಿಣ ಹಾಕಿದ ನೀರನ್ನು ಹಾಕ್ತಾಯಿದ್ದೇನೆ, ಸ್ವಲ್ಪ ಚೆನ್ನಾಗಿ ಕಲರ್ ಬರ್ತದೆ ಅಂತ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಹಾಗೆ ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೇನೆ ನಾನು. ಬೆಲ್ಲ ಹಾಕ್ಕೊಂಡಿಲ್ಲ, ತೊಳೆ ಚೆನ್ನಾಗಿ ಸ್ವೀಟ್ ಇದೆ, ಹಾಗಾಗಿ ಬೆಲ್ಲ ಹಾಕ್ಕೊಂಡಿಲ್ಲ. ಈಗ ನಾನು ಒಲೆ ಮೇಲೆ ಒಂದು ಇಡ್ಲಿ ಮಡಿಕೆಯಲ್ಲಿ ನೀರನ್ನು ಹಾಕಿ ಅದರ ಮೇಲೆ ತಟ್ಟೆ ಇಟ್ಟು ಅದರಲ್ಲಿ ಬಾಳೆಲೆಯನ್ನು ಈ ಥರ ಹಾಕ್ಕೊಂಡಿದ್ದೇನೆ. ಬಾಳೆಲೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಆಮೇಲೆ ಈ ಥರ ಒಳಗಡೆಯಿಂದ ಹಾಕ್ಕೊಂಡಿದ್ದೇನೆ. ಈಗ ಆ ಹಿಟ್ಟನ್ನು ನಾನು ರೆಡಿ ಮಾಡಿಕೊಂಡ ಹಿಟ್ಟನ್ನು ಇದರ ಮೇಲೆ ಹುಯ್ದು ಚೆನ್ನಾಗಿ ಬೇಯಿಸ್ತೇನೆ. ಒಂದು ಅರ್ಧ ಗಂಟೆ ಕಾಲ ಬೇಯಿಸಬೇಕು. ಮಳೆಗಾಲದಲ್ಲಿ ಬಾಳೆಲೆಯನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಅದರಲ್ಲಿ ಏನಾದರೂ ಹುಳ ಹುಪ್ಪಟೆಗಳಿರ್ತವೆ. ಈಗ ಚೆನ್ನಾಗಿ ಸೆಕೆ ಬರಲಿ, ಇದು ಒಳಗಿಂದ ನೀರು ಕುದಿಬೇಕು. ಆವಾಗ ನಾವು ಈ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸುರಿಬೇಕು. ಈಗ ಇದು ಬಿಸಿ ಆಗ್ತಾ ಉಂಟು. ನಾನೀಗ ರೆಡಿ ಮಾಡಿಕೊಂಡ ಹಿಟ್ಟನ್ನು ಇದರ ಒಳಗಡೆ ಹಾಕ್ಕೊಳ್ತೇನೆ. ಈಗ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ, ಉರಿ ಕೊಟ್ಟಿದ್ದೇನೆ. ಇದಕ್ಕೆ ಮುಚ್ಚಿಡ್ತೇನೆ. ಇನ್ನೊಂದು ಅರ್ಧ ಗಂಟೆ ಇದನ್ನು ಮುಚ್ಚಳ ಇಟ್ಟು ಸೆಕೆಯಲ್ಲಿ ಬೇಯಿಸಬೇಕು. ಈಗ ಇದು ಬೆಂದಿದೆಯಾ ನೋಡುವ. ಹೀಗೆ ಮಾಡುವಾಗ ಇದು ಕಡ್ಡಿಗೆ ಅಂಟಿಕೊಳ್ಳದಿದ್ದರೆ ಸ್ಪೂನಿಗೆ ಬೆಂದಿದೆ ಅಂತ ಅರ್ಥ. ಇದು ಸ್ವಲ್ಪ ಬೇಯಬೇಕು, ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ತೇನೆ.
ಈಗ ಚೆನ್ನಾಗಿ ಬೆಂದಿದೆ, ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈಗ ಬೆಂದಿರುವ ಹಿಟ್ಟನ್ನು ನಮಗೆ ಬೇಕಾದ ಆಕಾರದಲ್ಲಿ ಕತ್ತರಿಸ್ಕೊಳ್ಬೋದು. ಇದನ್ನು ಬೇರೆ ಪಾತ್ರೆಗೆ ಬೇಕಿದ್ರೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು, ಇಲ್ಲ ತಣ್ಣಗಾದ ಮೇಲೆ ಇದರಲ್ಲಿ ಕತ್ತರಿಸ್ಕೊಂಡು ಬೇಕಾದ ಸೈಜಲ್ಲಿ ತುಂಡು ಮಾಡಿಕೊಂಡು ತಿನ್ಬೋದು. ನೋಡಿ, ನಾನು ಈ ಥರ ಕಟ್ ಮಾಡಿಕೊಂಡಿದ್ದೇನೆ ಈ ಸೈಜಿಗೆ. ಬಿಸಿ ಬಿಸಿ ಇರೋದ್ರಿಂದ ಸ್ವಲ್ಪ ಹುಡಿಯಾಗಿದೆ, ಸ್ವಲ್ಪ ತಣ್ಣಗಾದರೆ ಕ್ಲೀನಾಗಿ ಕಟ್ಟಿಂಗ್ ಬರ್ತದೆ. ಟೇಸ್ಟು ನೋಡಿದೆ ತುಂಬ ಚೆನ್ನಾಗಿದೆ. ಆ ಬಾಳೆಲೆಯ ಪರಿಮಳ, ಹಲಸಿನ ಹಣ್ಣಿನ ಪರಿಮಳ ತುಂಬ ಟೇಸ್ಟಿಯಾಗಿ ತಿನ್ನಲಿಕ್ಕೂ ರುಚಿಕರವಾಗಿದೆ. ನಾನು ಬೆಲ್ಲವನ್ನು ಸೇರಿಸದೇ ಇರೋದ್ರಿಂದ ಹದವಾದ ಸ್ವೀಟ್ ಇದೆ, ಬೆಲ್ಲ ಬೇಕಿದ್ದರೆ ಹಾಕ್ಕೊಳ್ಬೋದು. ಇದನ್ನು ತೆಂಗಿನಕಾಯಿ ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ತಿನ್ಬೋದು, ತುಂಬ ಟೇಸ್ಟಿ. Thank you.